ಸಾನ್ನಿಧ್ಯದಲ್ಲಿ ವ್ಯಾಟಿಕನ್ ಸಿಟಿ.
ಸಾನ್ನಿಧ್ಯದಲ್ಲಿ ವ್ಯಾಟಿಕನ್ ಸಿಟಿ. ಸುದ್ದಿ ಸಮಾಚಾರಕ್ಕೆ Saanidya ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೂತನ ಜಗದ್ಗುರುಗಳ ಆಯ್ಕೆಯ ಇಂದಿನ ಪ್ರಕ್ರಿಯೆಯ ಪಕ್ಷಿನೋಟ.
popefrancis ರವರು ಸ್ವರ್ಗಸ್ಥರಾದ ಕಾರಣ ಸಂತ ಪೇತ್ರರ ಮಹಾಪೀಠವು ತೆರವುಗೊಂಡಿದ್ದು,
ಆ ಪೀಠಕ್ಕೆ ನವ ಜಗದ್ಗುರುಗಳನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಗಳ ಬಗ್ಗೆ
ಸಂತ ಪೇತ್ರರ ಚೌಕದ ಮಾಧ್ಯಮ ಪೀಠದ ನಿರ್ದೇಶಕರಾಗಿರುವ
ಮತಿಯೋ ಬ್ರೂನಿಯವರು ನೀಡಿರುವ ಮಾಹಿತಿಯ ಪಕ್ಷಿನೋಟವನ್ನು Saanidya ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಸಂತೋಷಿಸುತ್ತದೆ.
ಕಾರ್ಡಿನಲ್ಗಳ ಇಂದಿನ ಕಾರ್ಯಕ್ರಮ
ಇಂದು ಬೆಳಗ್ಗೆ ದಿವ್ಯ ಬಲಿಪೂಜೆ, ಮಾಸ್ ಪ್ರೋ ಎಲಿಜಾಂದೋ ಪೊಂತಿಫಿಚೆ.
ಅಂದರೆ ಜಗದ್ಗುರುಗಳ ಆಯ್ಕೆಗಾಗಿ ವಿಶೇಷ ಬಲಿಪೂಜೆಯನ್ನು ಅರ್ಪಿಸಲಾಗುವುದು.
ತದನಂತರ ಎಲ್ಲಾ ಕಾರ್ಡಿನಲ್ಗಳು ಸಿಕ್ಸ್ಟನ್ ಚಾಪೆಲ್ಗೆ ಮೆರವಣಿಗೆಯ ಮೂಲಕ ತೆರಳಲಿದ್ದಾರೆ.
ಅಲ್ಲಿ ಸುದೀರ್ಘ ಪ್ರಾರ್ಥನೆಯಲ್ಲಿ ತಮ್ಮನ್ನೇ ತೊಡಗಿಸಿಕೊಳ್ಳುತ್ತಾರೆ.
ಒಟ್ಟು 173 ಕಾರ್ಡಿನಲ್ಗಳು ಸಭೆಯಲ್ಲಿ ಹಾಜರಿದ್ದು, ಅವರಲ್ಲಿ 130 ಕಾರ್ಡಿನಲ್ಗಳು ಮಾತ್ರ ಮತ ಚಲಾಯಿಸಲಿದ್ದಾರೆ.
ಗುರುವಾರ ಬೆಳಗ್ಗೆ 8:15ಕ್ಕೆ ಪ್ರೇಷಿತ ಅರಮನೆಗೆ ತೆರಳಿ ಅಲ್ಲಿ ಬಲಿಪೂಜೆ ಹಾಗೂ ಪ್ರಾರ್ಥನೆಯನ್ನು ಅರ್ಪಿಸಿದ ನಂತರ
9:45ಕ್ಕೆ ಜಗದ್ಗುರುವಿನ ಆಯ್ಕೆಗಾಗಿ ಮತದಾನ ಆರಂಭವಾಗಲಿದೆ.
ತದನಂತರ ನೂತನ ಜಗದ್ಗುರುವಿನ ಆಯ್ಕೆ ಪೂರ್ಣಗೊಂಡಿದೆ ಅಥವಾ ಇಲ್ಲ ಎಂಬುದನ್ನು ಸೂಚಿಸಲು
10:30ಕ್ಕೆ ಹಾಗೂ 12 ಗಂಟೆಗೆ ಜಗದ್ಗುರುಗಳ ಆಯ್ಕೆಯಾಗಿದ್ದರೆ ಬಿಳಿ ಹೊಗೆಯನ್ನು, ಆಗದೇ ಇದ್ದರೆ ಕಪ್ಪು ಹೊಗೆಯನ್ನು ನಾವು ನಿರೀಕ್ಷಿಸಬಹುದಾಗಿದೆ.
ಒಂದು ವೇಳೆ ಈ ಸಮಯದಲ್ಲಿ ನೂತನ ಜಗದ್ಗುರುಗಳ ಆಯ್ಕೆ ಆಗದೇ ಹೋದರೆ ಮತ್ತೆ ಎಲ್ಲ ಕಾರ್ಡಿನಲ್ಸ್ಗಳು
4:30ಕ್ಕೆ ಮತ್ತೆ ಮತದಾನ ಪ್ರಕ್ರಿಯೆಯನ್ನು ಮುಂದುವರಿಸುತ್ತಾರೆ
ಸಂಜೆ 5:30ಕ್ಕೆ ಅಥವಾ 7:30ಕ್ಕೆ ಜಗದ್ಗುರುವಿನ ಆಯ್ಕೆ ಆಗಿದೆಯೋ ಇಲ್ಲವೋ ಎಂಬ ಹೊಗೆಯನ್ನು ನಾವು ನಿರೀಕ್ಷಿಸಬಹುದಾಗಿದೆ.
ಎಂದು ಮಥೆಯುಸ್ ಬ್ರೂನಿಯವರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ.
ಶಾಂತಿಗಾಗಿ ಕಾರ್ಡಿನಲ್ಸ್ಗಳ ಕರೆ.
ವ್ಯಾಟಿಕನ್ನಲ್ಲಿ ಕಾರ್ಡಿನಲ್ಗಳು ಒಟ್ಟಾಗಿ ಸಭೆ ಸೇರಿದ್ದ ಸಂದರ್ಭದಲ್ಲಿ
ಪ್ರಪಂಚದ ವಿವಿಧೆಡೆಗಳಲ್ಲಿ ಯುದ್ಧ ನಡೆಯುತ್ತಿದ್ದು ಅಲ್ಲಿ ಶಾಂತಿ ಒಪ್ಪಂದಗಳು ಯಶಸ್ವಿಯಾಗುತ್ತಿಲ್ಲ.
ಎಂಬ ಕಳವಳವನ್ನು ವ್ಯಕ್ತಪಡಿಸುತ್ತಾ, ಎಲ್ಲ ಸಮಸ್ಯೆಗಳಿಗೆ ಯುದ್ಧವೇ ಪರಿಹಾರವಲ್ಲ,
ಯುದ್ಧದಿಂದಾಗಿ ಮುಗ್ಧ ನಾಗರಿಕರು ತಮ್ಮದಲ್ಲದ ತಪ್ಪಿಗೆ ಬಲಿಯಾಗುತ್ತಿದ್ದಾರೆ.
ಮಹಿಳೆಯರ ಮಕ್ಕಳ ಮೇಲೆ ದೌರ್ಜನ್ಯ ನಡೆಯುತ್ತಿದೆ.
ಇದೆಲ್ಲದಕ್ಕೂ ಅಂತ್ಯ ಹಾಡಿ ಎಲ್ಲೆಡೆಯೂ ಶಾಂತಿ ಸ್ಥಾಪನೆಯಾಗಲು ಸರ್ವರು ಪ್ರಾರ್ಥಿಸಬೇಕೆಂದು ಕರೆ ನೀಡಿದ್ದಾರೆ.
ಜಗದ್ಗುರುಗಳ ಪ್ರಮುಖ ಗುಣಲಕ್ಷಣಗಳು ಕಾರ್ಡಿನಲ್ಗಳ ಪ್ರಕಾರ
ಜಗದ್ಗುರುಗಳು ನಿಜವಾದ ಕುರಿಗಾಹಿಯಾಗಿರಬೇಕು.
ಅವರು ದೇವರ, ಜನರ ಹಾಗೂ ದೇಶ ದೇಶಗಳ ನಡುವೆ ಉತ್ತಮ ಸಂಬಂಧ ಬೆಸೆಯುವ ವ್ಯಕ್ತಿತ್ವವುಳ್ಳವರಾಗಿರಬೇಕು.
ಉತ್ತಮ ಸುಧಾರಣೆಗಳತ್ತ ಹೆಚ್ಚಿನ ಉತ್ಸುಕರಾಗಿರಬೇಕು.
ಇವರು ಶಾಂತಿಯ ದೂತರಾಗಿರಬೇಕು.
ಜಗದ್ಗುರುಗಳಿಗೆ ಗೌರವ ಸಲ್ಲಿಸಿದ ಯುರೋಪಿಯನ್ ಯೂನಿಯನ್ ಸಂಸತ್ತು.
ಯುರೋಪಿಯನ್ ಸಂಸತ್ತು ಸ್ಟ್ರಾಸ್ಬರ್ಗ್ನಲ್ಲಿ ತನ್ನ ಸಾರ್ವತ್ರಿಕ ಸಭೆಯನ್ನು ಆರಂಭಿಸಿದ್ದು,
ಅಲ್ಲಿನ ಅಧ್ಯಕ್ಷೆ ರೊಬೆರ್ತಾ ಮೆತ್ಸೋಲಾರವರು ದಿವಂಗತ ಜಗದ್ಗುರುಗಳಾದ ಫ್ರಾನ್ಸಿಸ್ ರವರು
ನಮ್ಮ ಕಾಲದ ಅತ್ಯಂತ ಧೀಮಂತ ವ್ಯಕ್ತಿಯಾಗಿದ್ದರು.
ನಮ್ಮ ನಡುವಿನ ನೈತಿಕ ಅಧಿಕಾರವಾಣಿಯಾಗಿದ್ದರು.
ಸದಾ ಐಕ್ಯತೆ ಮತ್ತು ಕರುಣೆಯ ಸಂದೇಶವನ್ನು ನೀಡುತ್ತಾ ಜಗತ್ತಿನಲ್ಲಿ
ಮಾನವೀಯತೆಯ ಮತ್ತು ಶಾಂತಿಯ ಧ್ವನಿಯಾಗಿದ್ದರು ಎಂದು ಶ್ಲಾಘಿಸಿದ್ದಾರೆ.
ಹೀಗೆ ಇಂದು ಸಾನ್ನಿಧ್ಯದಲ್ಲಿ ವ್ಯಾಟಿಕನ್ ಸಿಟಿ ಪ್ರಸಾರಗೊಂಡಿದೆ.
ಮುಂದಿನ ದಿನಗಳಲ್ಲಿ ನವನಾವೀನ್ಯ ಸುದ್ದಿಗಳೊಂದಿಗೆ Saanidya ನಿಮ್ಮ ಮುಂದೆ ಬರಲಿದೆ.
ಅಲ್ಲಿಯವರೆಗೆ ದೇವರು ನಿಮ್ಮೆಲ್ಲರನ್ನೂ ಹರಸಿ ಆಶೀರ್ವದಿಸಿ ಕಾಪಾಡಲಿ ಎಂಬುದೇ Saanidya ವಾಹಿನಿಯ ಆಶಯ.